ಹಾಯ್ ವಿದ್ಯಾರ್ಥಿಗಳೇ, Encouraging Academy Vinod S ಎಚ್ಗೆ ಸ್ವಾಗತ. ಹಾಗಾದರೆ ವಿದ್ಯಾರ್ಥಿಗಳ, ಇವತ್ತು ಐದನೇ ತರಗತಿ ಭಾಗ ಎರಡು ಅಧ್ಯಾಯ ನಾಲ್ಕು ದಶಮಾಂಶ ಭಿನ್ನರಾಶಿಗಳು, ಅದರಲ್ಲಿದು ಎರಡನೇ ವಿಡಿಯೋ. ಹಾಗಾದರೆ ವಿದ್ಯಾರ್ಥಿಗಳ, ಇವತ್ತು ಉದಾಹರಣೆ ಐದನ್ನು ನೋಡೋಣ. ವಿದ್ಯಾರ್ಥಿಗಳೇ, ಕೆಳಗೆ ಕೊಟ್ಟಿರುವ ಒಂದು ಮೀಟರ್ ಅಳತೆ ಪಟ್ಟಿಯನ್ನು ಗಮನಿಸಿ, ಇದನ್ನು ಎಷ್ಟು ಸಮಭಾಗಗಳಾಗಿ ವಿಭಜಿಸಲಾಗಿದೆ? ಹಾಗಾದರೆ ವಿದ್ಯಾರ್ಥಿಗಳು, ಇಲ್ಲಿ ಒಂದು ಕೆಳಗೆ ಉದಾಹರಣೆ ಕೊಟ್ಟಿದ್ದಾರೆ. ಹಾಗಾದರೆ ವಿದ್ಯಾರ್ಥಿಗಳು, ಏನಿದೆ, ಒಂದು ಮೀಟರ್ ಅಳತೆ ಪಟ್ಟಿ ಇದೆ, ಇದನ್ನು ಎಷ್ಟು ಸಮಭಾಗಗಳಾಗಿ ವಿಭಜಿಸಲಾಗಿದೆ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು, ಇಲ್ಲಿ ಚಿತ್ರವನ್ನು ಗಮನಿಸಬಹುದು. ಹಾಗಾದರೆ ವಿದ್ಯಾರ್ಥಿಗಳು, ಇಲ್ಲಿ ಏನಿದೆ, ನೂರು ಸಮಭಾಗಗಳಿವೆ ವಿದ್ಯಾರ್ಥಿಗಳೇ. ಪ್ರತಿಯೊಂದು ಭಾಗವು ಮೀಟರ್ನ ನೂರನೇ ಒಂದು ಅಥವಾ ಒಂದು ಭಾಗದಲ್ಲಿ ನೂರು ಮೀಟರ್ ಆಗಿದೆ. ಇದನ್ನು ಸೊನ್ನೆ ಬಿಂದು ಸೊನ್ನೆ ಒಂದು ಮೀಟರ್ ಎಂದು ಬರೆಯುತ್ತೇವೆ. ಹಾಗಾದರೆ ವಿದ್ಯಾರ್ಥಿಗಳು, ಒಂದು ಭಾಗದಲ್ಲಿ ಹತ್ತು ಇತ್ತಂದ್ರೆ ಏನು ಬರ್ತಿದ್ವಿ? ಸೊನ್ನೆ ಬಿಂದು ಒಂದು ಅಂತ ಬರ್ತಿದ್ವಿ. ಹಾಗಾದರೆ ವಿದ್ಯಾರ್ಥಿಗಳು, ಒಂದು ಭಾಗದಲ್ಲಿ ನೂರು ಇದ್ರೆ ಏನಂತ ಬರಿತೀವಿ? ಸೊನ್ನೆ ಬಿಂದು ಸೊನ್ನೆ ಒಂದು ಮೀಟರ್ ಅಂತ ಬರೀತೇವೆ ವಿದ್ಯಾರ್ಥಿಗಳೇ. ಈಗ ಪೆನ್ನಿನ ಉದ್ದ ಮೀಟರ್ಗಳಲ್ಲಿ ಎಷ್ಟಾಗುತ್ತದೆ? ಹಾಗಾದ್ರೆ ವಿದ್ಯಾರ್ಥಿಗಳು, ಇಲ್ಲಿ ಏನಿದೆ, ಇದು ಪೆನ್ ಇದೆ. ಹಾಗಾದ್ರೆ ವಿದ್ಯಾರ್ಥಿಗಳು, ಎಷ್ಟು ಮೀಟರ್ ಇದೆ ಅಂತ ನೋಡೋಣ ವಿದ್ಯಾರ್ಥಿಗಳೇ. ಈಗ ಪೆನ್ನಿನ ಉದ್ದ ಮೀಟರ್ಗಳಲ್ಲಿ ಎಷ್ಟಾಗುತ್ತದೆ? ಹಾಗಾದ್ರೆ ವಿದ್ಯಾರ್ಥಿಗಳು, ಅದು ಎಷ್ಟಿದೆ? ಸೊನ್ನೆ ಬಿಂದು ಸೊನ್ನೆ ಎಂಟು ಮೀಟರ್ ಇದೆ ವಿದ್ಯಾರ್ಥಿಗಳೇ. ಅಂದರೆ ಒಂದು ಮೀಟರಿನ ನೂರನೇ ಎಂಟು ಆಗುತ್ತದೆ. ಅಂದರೆ ಹಾಗಾದ್ರೆ ವಿದ್ಯಾರ್ಥಿಗಳು ಎಷ್ಟಾಗುತ್ತದೆ? ಒಂದು ಮೀಟರ್ನ ಎಷ್ಟಾಗುತ್ತದೆ? ನೂರನೇ ಎಂಟು ಆಗುತ್ತದೆ ವಿದ್ಯಾರ್ಥಿಗಳೇ. ಭಿನ್ನರಾಶಿಯಲ್ಲಿನ ಛೇದ ನೂರು ಆದಾಗ ಅದು ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಬರೆಯುವ ಕ್ರಮವನ್ನು ಗಮನಿಸಿ. ಹಾಗಾದರೆ ವಿದ್ಯಾರ್ಥಿಗಳು, ಭಿನ್ನರಾಶಿಯಲ್ಲಿನ ಛೇದ ನೂರು ಇದ್ದಾಗ ಅದು ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಬರೆಯುವ ಕ್ರಮವನ್ನು ನೋಡೋಣ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು, ಬಾಕ್ಸ್ ಕೊಟ್ಟಿದ್ದಾರೆ, ಭಿನ್ನರಾಶಿ, ದಶಮಾಂಶ ಭಿನ್ನರಾಶಿ ಓದುವ ಕ್ರಮ. ಹಾಗಾದರೆ ವಿದ್ಯಾರ್ಥಿಗಳು, ಭಿನ್ನರಾಶಿ ನೂರನೇ ಐದು. ಹಾಗಾದರೆ ವಿದ್ಯಾರ್ಥಿಗಳು, ದಶಮಾಂಶ ಭಿನ್ನರಾಶಿ ಯಾವ ರೀತಿ ಬರ್ತೀರಾ? ಸೊನ್ನೆ ಬಿಂದು ಸೊನ್ನೆ ಐದು. ಹಾಗಾದರೆ ವಿದ್ಯಾರ್ಥಿಗಳು, ಯಾವ ರೀತಿ ಓದ್ತೀರಾ? ಸೊನ್ನೆ ಬಿಂದು ಸೊನ್ನೆ ಐದು. ಹಾಗಾದರೆ ವಿದ್ಯಾರ್ಥಿಗಳು, ಭಿನ್ನರಾಶಿ ನೂರನೇ ಹದಿಮೂರು, ದಶಮಾಂಶ ಭಿನ್ನರಾಶಿ ಯಾವ ರೀತಿ ಬರ್ತೀರಾ? ಸೊನ್ನೆ ಬಿಂದು ಒಂದು ಮೂರು. ಹಾಗಾದರೆ ವಿದ್ಯಾರ್ಥಿಗಳು, ಯಾವ ರೀತಿ ಓದ್ತೀರಾ? ಸೊನ್ನೆ ಬಿಂದು ಒಂದು ಮೂರು. ಭಿನ್ನರಾಶಿ ಮೂವತ್ತೈದು ಮತ್ತು ನೂರನೇ ನಲವತ್ತಾರು, ದಶಮಾಂಶ ಭಿನ್ನರಾಶಿ ಯಾವ ರೀತಿ ಬರ್ತೀರಾ? ಮೂವತ್ತೈದು ಬಿಂದು ನಾಲ್ಕು ಆರು. ಹಾಗಾದರೆ ವಿದ್ಯಾರ್ಥಿಗಳು, ಓದುವ ಕ್ರಮ ಮೂವತ್ತೈದು ಬಿಂದು ನಾಲ್ಕು ಆರು. ಹಾಗಾದರೆ ವಿದ್ಯಾರ್ಥಿಗಳು, ನಾವಿಲ್ಲಿ ಯಾವ ರೀತಿ ಓದಬೇಕಂದ್ರೆ ಮೂವತ್ತೈದು ಬಿಂದು ನಾಲ್ಕು ಆರು ಅಂತ ಓದಬೇಕು ವಿದ್ಯಾರ್ಥಿಗಳೇ. ಮೂವತ್ತೈದು ಬಿಂದು ನಲವತ್ತಾರು ಅಂತ ಓದಬಾರದು ವಿದ್ಯಾರ್ಥಿಗಳೇ. ದಶಮಾಂಶ ಪದ್ಧತಿಯಲ್ಲಿ ಒಂದು ಅಂಕಿಯು ತನ್ನ ಸ್ಥಾನದ ಬಲಗಡೆಯಿಂದ ಎಡಗಡೆಗೆ ಒಂದು ಸ್ಥಾನದಷ್ಟು ಚಲಿಸಿದರೆ ಆ ಅಂಕಿಯ ಸ್ಥಾನ ಬೆಲೆಯು ಹತ್ತರಷ್ಟಾಗುತ್ತದೆ. ಇದೇ ರೀತಿ ಬಲಭಾಗದಿಂದ ಎಡಭಾಗಕ್ಕೆ ಅಂಕಿಯು ಎರಡು ಸ್ಥಾನವನ್ನು ಚಲಿಸಿದರೆ ಆ ಅಂಕಿಯ ಸ್ಥಾನ ಬೆಲೆಯು ನೂರರಷ್ಟಾಗುತ್ತದೆ.
ಹಾಗಾದರೆ ವಿದ್ಯಾರ್ಥಿಗಳು, ದಶಮಾಂಶ ಪದ್ಧತಿಯಲ್ಲಿ ಒಂದು ಅಂಕಿಯು ತನ್ನ ಸ್ಥಾನದ ಬಲಗಡೆಯಿಂದ ಎಡಗಡೆಗೆ ಒಂದು ಸ್ಥಾನದಷ್ಟು ಚಲಿಸಿದರೆ ಆ ಅಂಕಿಯ ಸ್ಥಾನ ಬೆಲೆ ಎಷ್ಟಾಗುತ್ತದೆ ವಿದ್ಯಾರ್ಥಿಗಳೇ? ಹತ್ತರಷ್ಟಾಗುತ್ತದೆ ವಿದ್ಯಾರ್ಥಿಗಳೇ. ಇದೇ ರೀತಿ ಬಲಭಾಗದಿಂದ ಎಡಭಾಗಕ್ಕೆ ಅಂಕಿಯು ಎರಡು ಸ್ಥಾನವನ್ನು ಚಲಿಸಿದರೆ ಆ ಅಂಕಿಯ ಸ್ಥಾನ ಬೆಲೆಯು ನೂರರಷ್ಟಾಗುತ್ತದೆ ವಿದ್ಯಾರ್ಥಿಗಳೇ. ಕೆಳಗಿನ ಕೋಷ್ಟಕದಲ್ಲಿ ನಾಲ್ಕರ ಸ್ಥಾನ ಬೆಲೆಯ ಬದಲಾವಣೆಯನ್ನು ಗಮನಿಸಿ. ಹಾಗಾದರೆ ವಿದ್ಯಾರ್ಥಿಗಳು, ನಾವು ನೋಡ್ಬೋದು ಸಂಖ್ಯೆಯ ಸ್ಥಾನ ಬೆಲೆ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಹಾಗಾದರೆ ವಿದ್ಯಾರ್ಥಿಗಳು ಇಲ್ಲಿ ಕೊಟ್ಟಿದ್ದಾರೆ ಎಂಬತ್ಮೂರು ಸಾವಿರದ ಆರುನೂರ ಐವತ್ನಾಲ್ಕು. ಹಾಗಾದರೆ ವಿದ್ಯಾರ್ಥಿಗಳೇ, ನಾಲ್ಕೇನಿದೆ ಬಿಡಿ ಸ್ಥಾನದಲ್ಲಿದೆ. ಹಾಗಾದರೆ ವಿದ್ಯಾರ್ಥಿಗಳೇ, ನಾಲ್ಕರ ಸ್ಥಾನ ಬೆಲೆ ಏನಂತ ಬರ್ತೀರಾ? ನಾಲ್ಕೇನಿದೆ ಬಿಡಿ ಸ್ಥಾನದಲ್ಲಿದೆ. ಹಾಗಾದರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? ನಾಲ್ಕು ಅಂತ ಬರೀತೀರಾ. ಹಾಗಾದರೆ ವಿದ್ಯಾರ್ಥಿಗಳೇ, ಅರವತ್ತೆಂಟು ಸಾವಿರದ ಐದುನೂರ ನಲವತ್ತ್ಮೂರು, ನಾಲ್ಕೇನಿದೆ ಹತ್ತರ ಸ್ಥಾನದಲ್ಲಿದೆ ವಿದ್ಯಾರ್ಥಿಗಳೇ. ಏನಂತ ಬರೀತೀರಾ? ನಾಲ್ಕರ ಸ್ಥಾನ ಬೆಲೆ ನಾಲ್ಕು ಏನಿದು ಹತ್ತು. ಹಾಗಾದ್ರೆ ವಿದ್ಯಾರ್ಥಿಗಳೇ ಏನಂತ ಬರೀತೀರಾ? ನಾಲ್ಕು ಗುಂಡ್ಲೆ ಹತ್ತು. ಹಾಗಾದ್ರೆ ವಿದ್ಯಾರ್ಥಿಗಳು ಏನು ಬರುತ್ತೆ? ನಲವತ್ತು. ಮೂವತ್ತಾರು ಸಾವಿರದ ನಾಲ್ಕುನೂರ ಎಂಬತ್ತೈದು. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ನಾಲ್ಕು ಯಾವ ಸ್ಥಾನದಲ್ಲಿ? ನೂರು ಸ್ಥಾನದಲ್ಲಿದೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾಲ್ಕರ ಸ್ಥಾನ ಬೆಲೆ ಏನಂತ ಬರೀತೀರಾ? ನಾಲ್ಕು ನೂರು. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? ನಾಲ್ಕು ಗುಂಡ್ಲೆ ನೂರು. ಹಾಗಾದ್ರೆ ವಿದ್ಯಾರ್ಥಿಗಳು ಎಷ್ಟು ಬಂತು? ನಾಲ್ಕುನೂರು. ಎಂಬತ್ನಾಲ್ಕು ಸಾವಿರದ ಐದುನೂರ ಮೂವತ್ತಾರು. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾಲ್ಕು ಯಾವ ಸ್ಥಾನದಲ್ಲಿದೆ? ಸಾವಿರ ಸ್ಥಾನದಲ್ಲಿದೆ. ಹಾಗಾದ್ರೆ ವಿದ್ಯಾರ್ಥಿಗಳು ನಾಲ್ಕರ ಸ್ಥಾನ ಬೆಲೆ ಏನಂತ ಬರೀತೀರಾ? ನಾಲ್ಕು ಸಾವಿರ. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? ನಾಲ್ಕು ಗುಂಡ್ಲೆ ಸಾವಿರ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ನಾಲ್ಕು ಸಾವಿರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಕೊನೆಯದು ನಲವತ್ತೈದು ಸಾವಿರದ ಎಂಟುನೂರ ಅರವತ್ತ್ಮೂರು. ಹಾಗಾದ್ರೆ ವಿದ್ಯಾರ್ಥಿಗಳು ನಾಲ್ಕು ಯಾವ ಸ್ಥಾನದಲ್ಲಿದೆ? ಹತ್ತು ಸಾವಿರ ಸ್ಥಾನದಲ್ಲಿದೆ. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರ್ತೀರಾ? ನಾಲ್ಕರ ಸ್ಥಾನ ಬೆಲೆ ನಾಲ್ಕು ಹತ್ತು ಸಾವಿರ. ನಾಲ್ಕು ಗುಂಡ್ಲೆ ಹತ್ತು ಸಾವಿರ ಏನು ಬರುತ್ತೆ? ನಲವತ್ತು ಸಾವಿರ. ಕೆಳಗಿನ ಸ್ಥಾನ ಬೆಲೆ ಕೋಷ್ಟಕವನ್ನು ಗಮನಿಸಿ. ಒಂದು ಅಂಕಿಯು ಎಡದಿಂದ ಬಲಕ್ಕೆ ಸ್ಥಾನ ಬದಲಿಸಿದಾಗ ಏನಾಗುತ್ತದೆ ಎಂಬುದನ್ನು ತಿಳಿಯಿರಿ. ಹಾಗಾದರೆ ವಿದ್ಯಾರ್ಥಿಗಳು, ಕೆಳಗಿನ ಸ್ಥಾನ ಬೆಲೆ ಕೋಷ್ಟಕವನ್ನು ನಾವಿಲ್ಲಿ ಗಮನಿಸಬಹುದು. ಒಂದು ಅಂಕಿಯು ಎಡದಿಂದ ಬಲಕ್ಕೆ ಸ್ಥಾನ ಬದಲಿಸಿದಾಗ ಏನಾಗುತ್ತದೆ ಅಂತ ನೋಡೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳಲ್ಲಿ ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಸಂಖ್ಯೆಯ ಸ್ಥಾನ ಬೆಲೆ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಹಾಗಾದರೆ ವಿದ್ಯಾರ್ಥಿಗಳು ಇಲ್ಲಿ ಒಂದು ಅಂಕಿ ಕೊಟ್ಟಿದ್ದಾರೆ ನಲವತ್ತೈದು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು. ಹಾಗಾದರೆ ವಿದ್ಯಾರ್ಥಿಗಳು ನಾಲ್ಕು ಯಾವ ಸ್ಥಾನದಲ್ಲಿದೆ? ಹತ್ತು ಸಾವಿರ ಸ್ಥಾನದಲ್ಲಿದೆ. ನಾಲ್ಕರ ಸ್ಥಾನ ಬೆಲೆ ನಾಲ್ಕು ಗುಂಡ್ಲೆ ಹತ್ತು ಸಾವಿರ. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟಾಯಿತು? ನಲವತ್ತು ಸಾವಿರ. ತೊಂಬತ್ನಾಲ್ಕು ಸಾವಿರದ ಐದುನೂರ ಮೂವತ್ತೆರಡು. ಹಾಗಾದರೆ ವಿದ್ಯಾರ್ಥಿಗಳು ನಾಲ್ಕು ಯಾವ ಸ್ಥಾನದಲ್ಲಿದೆ? ಸಾವಿರ ಸ್ಥಾನದಲ್ಲಿದೆ. ಹಾಗಾದರೆ ವಿದ್ಯಾರ್ಥಿಗಳು ಏನಂತ ಬರ್ತೀರಾ? ನಾಲ್ಕರ ಸ್ಥಾನ ಬೆಲೆ ಏನಂತ ಬರ್ತೀರಾ? ನಾಲ್ಕು ಸಾವಿರ. ಹಾಗಾದರೆ ವಿದ್ಯಾರ್ಥಿಗಳು ಏನು ಬರ್ತೀರಾ? ಇಲ್ಲಿ ಸಮಚಿಹ್ನೆ ಹಾಕಿ ನಲವತ್ತು ಸಾವಿರ ಕೂಡಿಸು ಹತ್ತು, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೊಂಬತ್ತು. ಹಾಗಾದರೆ ವಿದ್ಯಾರ್ಥಿಗಳ ನಾಲ್ಕು ಯಾವ ಸ್ಥಾನದಲ್ಲಿದೆ? ನೂರಿದೆ. ಹಾಗಾದರೆ ವಿದ್ಯಾರ್ಥಿಗಳ ನಾಲ್ಕರ ಸ್ಥಾನ ಬೆಲೆ ಏನಂತ ಬರ್ತೀರಿ ಇಲ್ಲಿ? ನಾಲ್ಕುನೂರು ಅಂತ ಬರೀತೀರಾ. ಹಾಗಾದರೆ ವಿದ್ಯಾರ್ಥಿಗಳ ಸಮಚಿಹ್ನೆ ಹಾಕಿ ಏನಂತ ಬರೀತೀರಾ? ನಾಲ್ಕು ಸಾವಿರ ಕೂಡಿಸು ಹತ್ತು, ಮೂವತ್ತೈದು ಸಾವಿರದ ಎರಡುನೂರ ನಲವತ್ತೊಂಬತ್ತು. ಹಾಗಾದರೆ ವಿದ್ಯಾರ್ಥಿಗಳು ನಾಲ್ಕು ಯಾವ ಸ್ಥಾನದಲ್ಲಿದೆ? ಹತ್ತು ಸ್ಥಾನದಲ್ಲಿದೆ. ಹಾಗಾದರೆ ವಿದ್ಯಾರ್ಥಿಗಳು ನಾಲ್ಕರ ಸ್ಥಾನ ಬೆಲೆ ಏನಂತ ಬರೀತೀರಾ? ನಲವತ್ತು. ಹಾಗಾದರೆ ವಿದ್ಯಾರ್ಥಿಗಳು ಇದನ್ನ ಯಾವ ರೀತಿ ಬರೀತೀರಾ? ನಾಲ್ಕುನೂರು ಕೂಡಿಸು ಹತ್ತು, ಇಪ್ಪತ್ತ್ಮೂರು ಸಾವಿರದ ಐದುನೂರ ತೊಂಬತ್ನಾಲ್ಕು. ಹಾಗಾದರೆ ವಿದ್ಯಾರ್ಥಿಗಳು ನಾಲ್ಕು ಯಾವ ಸ್ಥಾನದಲ್ಲಿದೆ? ಬಿಡಿ ಸ್ಥಾನದಲ್ಲಿದೆ. ಹಾಗಾದರೆ ವಿದ್ಯಾರ್ಥಿಗಳೇ ನಾಲ್ಕರ ಸ್ಥಾನ ಬೆಲೆ ಏನಂತ ಬರ್ತೀರಿ ಇಲ್ಲಿ? ನಾಲ್ಕು. ಹಾಗಾದರೆ ವಿದ್ಯಾರ್ಥಿಗಳು ಇಲ್ಲಿ ಏನಂತ ಬರ್ತೀರಾ? ನಲವತ್ತು ಕೂಡಿಸು ಹತ್ತು. ಇದರಿಂದ ನಮಗೆ ತಿಳಿಯುವುದೇನೆಂದರೆ ಅಂಕಿಯು ಎಡದಿಂದ ಬಲಕ್ಕೆ ಒಂದು ಸ್ಥಾನ ಚಲಿಸಿದರೆ ಆ ಅಂಕಿಯ ಸ್ಥಾನ ಬೆಲೆಯು ಹತ್ತನೇ ಒಂದು ಆಗುವುದು. ಹಾಗಾದರೆ ವಿದ್ಯಾರ್ಥಿಗಳು ನಮಗೆ ಇದರಿಂದ ಏನು ತಿಳಿಯುತ್ತದೆ ಅಂದರೆ ಅಂಕಿಯು ಎಡದಿಂದ ಬಲಕ್ಕೆ ಒಂದು ಸ್ಥಾನ ಚಲಿಸಿದರೆ ಆ ಅಂಕಿಯ ಸ್ಥಾನ ಬೆಲೆ ಏನಾಗ್ತದೆ? ಹತ್ತನೇ ಒಂದು ಭಾಗ ಆಗುತ್ತದೆ ವಿದ್ಯಾರ್ಥಿಗಳೇ. ಅಂದರೆ ಒಂದು ಭಾಗಲೇ ಹತ್ತು ಆಗುತ್ತದೆ ವಿದ್ಯಾರ್ಥಿಗಳೇ. ಅಂಕಿ ನಾಲ್ಕು ಬಿಡಿ ಸ್ಥಾನದಿಂದ ಎಡದಿಂದ ಬಲಕ್ಕೆ ಪುನಃ ಒಂದು ಸ್ಥಾನ ಚಲಿಸಿದರೆ ಅದರ ಬೆಲೆ ಎಷ್ಟಾಗುತ್ತದೆ ನೋಡೋಣ ವಿದ್ಯಾರ್ಥಿಗಳೇ. ಆಗ ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರ್ತಾರ? ನಾಲ್ಕು ಕೂಡಿಸು ಹತ್ತು ಇದ್ದದ್ದು ಏನಾಗುತ್ತದೆ? ನಾಲ್ಕು ಬಾಗಲೇ ಹತ್ತು ಅಂದರೆ ಹತ್ತನೇ ನಾಲ್ಕು ಆಗುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದು ಅಂಕಿಯು ಎಡದಿಂದ ಬಲಕ್ಕೆ ಒಂದು ಸ್ಥಾನವನ್ನು ಚಲಿಸಿದರೆ ಇದರ ಸ್ಥಾನ ಬೆಲೆಯು ಹಿಂದಿನ ಸ್ಥಾನ ಬೆಲೆಯ ಹತ್ತನೇ ಒಂದರಷ್ಟು ಆಗುವುದು. ಹಾಗಾದರೆ ವಿದ್ಯಾರ್ಥಿಗಳು ಒಂದು ಅಂಕಿಯು ಎಡದಿಂದ ಬಲಕ್ಕೆ ಒಂದು ಸ್ಥಾನವನ್ನು ಚಲಿಸಿದಾಗ ಅದರ ಸ್ಥಾನ ಬೆಲೆ ಏನಾಗುತ್ತದೆ? ಹಿಂದಿನ ಸ್ಥಾನ ಬೆಲೆಯ ಹತ್ತನೇ ಒಂದರಷ್ಟಾಗುತ್ತದೆ ವಿದ್ಯಾರ್ಥಿಗಳೇ. ಇದೇ ರೀತಿ ಅಂಕಿಯು ಎಡದಿಂದ ಬಲಕ್ಕೆ ಎರಡು ಸ್ಥಾನಗಳನ್ನು ಚಲಿಸಿದರೆ ಇದರ ಸ್ಥಾನ ಬೆಲೆಯು ನೂರನೇ ಒಂದರಷ್ಟು ಆಗುವುದು. ಹಾಗಾದರೆ ವಿದ್ಯಾರ್ಥಿಗಳು ಅದೇ ರೀತಿ ಅಂಕಿಯು ಎಡದಿಂದ ಬಲಕ್ಕೆ ಎರಡು ಸ್ಥಾನಗಳನ್ನು ಚಲಿಸಿದರೆ ಇದರ ಸ್ಥಾನ ಬೆಲೆ ಎಷ್ಟಾಗ್ತದೆ ವಿದ್ಯಾರ್ಥಿಗಳೇ? ನೂರನೇ ಒಂದರಷ್ಟಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಅಂಕಿಯ ಸ್ಥಾನ ಬೆಲೆಯು ಹತ್ತನೇ ಒಂದು, ನೂರನೇ ಒಂದು ಹಾಗೆ ಮುಂದುವರಿದು ಆಗುವುದು ವಿದ್ಯಾರ್ಥಿಗಳೇ. ಆದ್ದರಿಂದ ಅಂಕಿಯ ಸ್ಥಾನ ಬೆಲೆ ಏನಾಗ್ತದೆ ವಿದ್ಯಾರ್ಥಿಗಳೇ? ಹತ್ತನೇ ಒಂದಾಗ್ತದೆ, ನೂರನೇ ಒಂದಾಗ್ತದೆ, ಹಾಗೆ ಮುಂದುವರೆದು ಹೋಗುತ್ತದೆ ವಿದ್ಯಾರ್ಥಿಗಳೇ. ಇದನ್ನು ಕ್ರಮವಾಗಿ ನಾವು ಯಾವ ರೀತಿ ಬರ್ತೀವಿ? ಒಂದು ಬಾಗಲೆ ಹತ್ತು, ಒಂದು ಬಾಗಲೆ ನೂರು ಹಾಗೆ ಮುಂದುವರಿಯುತ್ತದೆ ವಿದ್ಯಾರ್ಥಿಗಳೇ. ಅಥವಾ ಸೊನ್ನೆ ಬಿಂದು ಒಂದು ಕೊಮ ಸೊನ್ನೆ ಬಿಂದು ಸೊನ್ನೆ ಒಂದು ಹಾಗೆ ಮುಂದುವರೆದು ಎಂದು ಬರೆಯುತ್ತೇವೆ ವಿದ್ಯಾರ್ಥಿಗಳೇ. ಕೆಳಗೆ ಕೊಟ್ಟಿರುವ ಸ್ಥಾನ ಬೆಲೆ ಕೋಷ್ಟಕವನ್ನು ಗಮನಿಸಿ. ನಾವಿಲ್ಲಿ ಕೋಷ್ಟಕವನ್ನು ಬರಿತೀವಿ. ಎಡಕ್ಕೆ ಬಿಡಿ ಹತ್ತು, ನೂರು, ಸಾವಿರ ಅಂತ ಬರಿತೀವಿ. ಈ ಕಡೆ ಬಲಕ್ಕೆ ದಶಾಂಶ, ಶತಾಂಶ ಅಂತ ಬರಿತೀವಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಬಿಂದು ಇಟ್ವಿ, ಬಿಡಿ ಅಂದರೆ ಒಂದಂತ ಬರಿತೀವಿ, ಹತ್ತಂದ್ರೆ ಹತ್ತು ಅಂತ ಬರ್ತೀವಿ, ನೂರು ಅಂದ್ರೆ ನೂರು ಅಂತ ಬರ್ತೀವಿ, ಸಾವಿರ ಅಂದ್ರೆ ಸಾವಿರ ಅಂತ ಬರ್ತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳು, ದಶಾಂಶ ಏನಂತ ಬರ್ತೀವಿ? ಸೊನ್ನೆ ಬಿಂದು ಒಂದು ಅಂತ ಬರ್ತೀವಿ. ಶತಾಂಶ ಅಂದ್ರೆ ಸೊನ್ನೆ ಬಿಂದು ಸೊನ್ನೆ ಒಂದು ಅಂತ ಬರ್ತೀವಿ. ಈ ಬಿಂದುವನ್ನು ದಶಮಾಂಶ ಬಿಂದು ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಎಡಕ್ಕೆ ಏನು ಬರಿತೀವಿ? ಪೂರ್ಣಾಂಕ ಅಂತ ಬರಿತೀವಿ. ಬಲಕ್ಕೆ ಏನಂತ ಬರಿತೀವಿ? ದಶಮಾಂಶ ಭಿನ್ನರಾಶಿ ಅಂತ ಬರಿತೀವಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಬಿಡಿ ಮತ್ತು ದಶಾಂಶಗಳ ನಡುವಿನ ಬಿಂದುವನ್ನು ನಾವೇನಂತ ಕರಿತೀವಿ? ದಶಮಾಂಶ ಬಿಂದು ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಈ ಬಿಂದುವು ಏನಾಗುತ್ತದೆ? ಪೂರ್ಣಾಂಕ ಮತ್ತು ದಶಮಾಂಶ ಭಿನ್ನರಾಶಿಗಳನ್ನ ಏನು ಮಾಡುತ್ತೆ? ಬೇರ್ಪಡಿಸುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಅದರಲ್ಲಿ ಮೊದಲನೇ ಅಂಶ ನೋಡಬಹುದು. ಒಂದು ಸಂಖ್ಯೆಯು ದಶಮಾಂಶ ಬಿಂದುವನ್ನು ಒಳಗೊಂಡಿದ್ದರೆ ಅದಕ್ಕೆ ದಶಮಾಂಶ ಭಿನ್ನರಾಶಿ ಎನ್ನುತ್ತೇವೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾವಿಲ್ಲಿ ನೋಡ್ಬೋದು, ಒಂದು ಸಂಖ್ಯೆಯು ದಶಮಾಂಶ ಬಿಂದುವನ್ನು ಹೊಂದಿದ್ದರೆ ಅದಕ್ಕೆ ನಾವು ಏನಂತ ಕರಿತೀವಿ? ದಶಮಾಂಶ ಭಿನ್ನರಾಶಿ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಎರಡನೇ ಅಂಶ, ದಶಮಾಂಶ ಭಿನ್ನರಾಶಿಯು ಭಿನ್ನರಾಶಿಯನ್ನು ಬರೆಯುವ ಇನ್ನೊಂದು ಪರ್ಯಾಯ ವಿಧ. ಹಾಗಾದರೆ ವಿದ್ಯಾರ್ಥಿಗಳು, ನಾವಿಲ್ಲಿ ನೋಡ್ಬೋದು, ದಶಮಾಂಶ ಭಿನ್ನರಾಶಿಯು ಭಿನ್ನರಾಶಿಯನ್ನು ಬರೆಯುವ ಮತ್ತೊಂದು ಅಥವಾ ಪರ್ಯಾಯ ವಿಧವಾಗಿದೆ ವಿದ್ಯಾರ್ಥಿಗಳೇ. ಮೂರನೇ ಅಂಶ, ದಶಮಾಂಶ ಭಿನ್ನರಾಶಿ ಎಂದರೆ ಭಿನ್ನರಾಶಿಯಲ್ಲಿನ ಛೇದವು ಹತ್ತು, ನೂರು, ಸಾವಿರ ಹಾಗೆ ಮುಂದುವರಿದು ಆಗುತ್ತದೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳ, ಮೂರನೇ ಅಂಶ ನಾವಿಲ್ಲಿ ನೋಡ್ಬೋದು, ದಶಮಾಂಶ ಭಿನ್ನರಾಶಿ ಎಂದರೆ ಏನು ಮಾಡ್ತೀವಿ ಇಲ್ಲಿ? ಭಿನ್ನರಾಶಿಯಲ್ಲಿನ ಛೇದವು ಏನಾಗಿರ್ತದೆ ವಿದ್ಯಾರ್ಥಿಗಳೇ? ಹತ್ತಾಗಿರ್ತದೆ, ನೂರಾಗಿರ್ತದೆ, ಸಾವಿರ ಆಗಿರ್ತದೆ, ಹಾಗೆ ಮುಂದುವರೆದು ಆಗಿರುತ್ತದೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.